ಸಾವಿರ ಜನಕ್ಕೆ ನಮ್ಗೆ ಬೇಜಾರಿಲ್ಲ, ನನ್ಗೆ ಗೊತ್ತಾ?
ಆಗಲ್ಲ.
ಹಾ, ಇವ್ ಇನ್ನೂ ಒಂದು ಕಳ್ಸು ನನ್ನ ಜೊತೆ.
ಸರ್ ನಿಮ್ಮ ಹೆಸರು ಹೇಳಿ.
ಶಿವರಾಜಣ್ಣ.
ಶಿವರಾಜು ಸರ್.
ನೀವು ಹೇಳ್ಬೇಡ, ಸುಮ್ಮನೆ ಹೇಳ್ತಾರೆ.
ಶಿವರಾಜು.
ಯಾವ ಊರು ಸರ್?
ಮತ್ತ.
ಮತ್ತ ಯಾವ ಹೋಬಳಿ ಬರುತ್ತೆ?
ಮಾಡ್ಬೋದು
ಹೋಬ್ಳಿ
ಮಾಡ್ಬಾ
ಮಾಡ್ಬೋದು
ಮಾಗಡಿ ಮಾಗಡಿ
ಮಾಡ್ಬಾಳ್ ಹೋಬಳಿ ಬರುತ್ತೆ,
ಮಾಡ್ಬೋದು.
ಹಾ, ಮಾಡ್ಬೋದು ಬಿಡು.
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಹಾ, ರಾಮರಾಜಿದ್ದೆ.
ಸರ್ ಎಷ್ಟೆಲ್ಲಾಗಿದೆ ಇದು?
ಸರ್, ಕಡೆ ಕೆಡವರಿ.
ಇದು ಕಡೆನಾ?
ಹೌದು ಸರ್.
ತೊಗೊಂಡು ಎಷ್ಟು ದಿನ ಆಯಿತು ಸರ್?
ಆರು ತಿಂಗಳಾಯಿತು.
ಜಾತ್ರೆಯಲ್ಲಿ ತೊಗೊಂಡಿದ್ದೀರಾ ಅದಕ್ಕೆ ಮುಂಚೆನಾ?
ಇಲ್ಲ, ಹಳ್ಳಿ ಮೇಲೆ ಹಳ್ಳಿ ಹಳ್ಳಿ ಮೇಲೆ ತಂದು.
ಹಳ್ಳಿ ಮೇಲೆ.
ಏನಾ
ಯಾವ ಊರಲ್ಲಿ ತೊಗೊಂಡಿದ್ದು?
ಹಿಂದೆ ಬಂದೆ ಬಾ.
ಇದು ಬಿಳುಗುಂಬ ಸರ್.
ಬೆಳಗುಂಬ ಹತ್ರ.
ಹಾಂ
ಹಾಂ ಹಾಂ. ಎಷ್ಟಾಗಿತ್ತು ಸರ್ ಇದು?
ಸರ್, ತೊಂಬತ್ತೈದು ಆಯಿತು.
ಮತ್ತೆ ಇವನು ಅಂತ ಸರಿ ಬಿಡ.
ಹಾಂ ಹಾಂ. ಮತ್ತು ಯಾವ ಊರಿ ಸರ್?
ಸರ್, ಆ ಹೋರಿ ಅದು ಒಂದು ಹತ್ತು.
ಒಂದು ಹೊತ್ತು ಅಂದರೆ ಈ ಮಾಗಡಿಯಲ್ಲಿ ಲಾಸ್ಟ್ ಮಾಗಡಿಯಲ್ಲಿ ತೊಗೊಂಡಿದ್ದು?
ಆಚೆ ಮಾಗಡಿ ಸರ್.
ಆಚೆ ಮಾಗಡಿಯಲ್ಲಿ.
ಆಚೆ.
ಒಂಚೂರು ಪ್ಲೇಸಾ
ಅದು ಒಂದೇ ಇತ್ತು, ತಿರುಗಿ ಇದು ತೊಗೊಂಡ್ರಿ ಅಂದರೆ ಹಸುಗಳು ಜಾಸ್ತಿ ಬರ್ತವೆ ನಿಮಗೆ.
ಹಾಂ, ಹೌದು ಹೌದು.
ಡೈಲಿ ಒಂದು ಎರಡು ಮೂರು ಬರ್ತಾವ?
ಹಾಂ,
ಎರಡೂ ಬಿಡ್ತೀರಾ ಹೆಂಗೆ? ಅದೊಂದು ಇದೊಂದು ಅರ ಅಥವಾ ಹೆಂಗೆ? ಯಾರು ಕೇಳ
ಇಲ್ಲ ಇಲ್ಲ, ಎರಡು ಎರಡು ಬಿಡೋದು
ಅವ್ರು ಕೇಳ್ದ ಅವ್ರು ಕೇಳ್ದಂಗೆ ಸರ್.
ಕೇಳ್ದಂಗೆ.
ಅಲ್ಲೋಗಿ ಸರ್.
ಅವ್ರು ಕೇ ಅವ್ರು ಕೇಳ್ದಂಗೆ
ಏನು?
ಸಮಯ ಬಿಡೋದಲ್ವಾ ನಮಗೆ, ನಮ್ಗೆ ಹಸ್ಗಳು
ಅವ್ರು ಕೇಳ್ದಂಗೆ ಬಿಡ್ತೀನಿ.
ಹ್ಞೂ ಹ್ಞೂ
ಹಾಂ
ಸಮಯ ಅವ್ರ ನಾಟಿ ಹಸ ಎರಡು ಬಿಡ್ತಾರೆ,
ಹ್ಞೂ ಹ್ಞೂ.
ಹಾಂ
ನಾನೇ ಬಿಡ್ಸೋದು.
ಎರಡು ಬಿಡು ಅಂದ್ರೆ ಎರಡು ಬಿಡಿಸ್ತೀನಿ,
ಹಾಂ, ಇಲ್ಲಾಂದರೆ
ಹಾ,
ಇಲ್ಲ ಒಂದೇ ಬಿಡು ಅಂದ್ರೆ ಒಂದೇ ಬಿಡ್ತೀನಿ ಸರ್.
ಹಾಂ
ಹಾಂ ಹಾಂ ಹಾಂ. ಇದು ಒಳ್ಳೆ ಕರುಗಳು ಬಿದ್ದಾವೆ
ಹೌದು ಸರ್, ಇದು ಒಳ್ಳೆ ಕರ.
ಹಾ
ನಿಮ್ಮೂರಲ್ಲಿ ಬಿದ್ದಾವ?
ಹಾಂ, ಹೌದು ಸರ್,
ಎಂಬತ್ತಕ್ಕೆ ಬಂದಿದೆ.
ಹಾಂ ಹಾಂ.
ಒಳ್ಳೊಳ್ಳೆ ಕರ ಬಿದ್ದವು ಸರ್.
ಒಳ್ಳೆ ಕರುಗಳು ಬಿದ್ದಾವೆ.
ಹಾ
ಹಾಂ ಹಾಂ. ಸರ್ ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಸರ್, ಕೈ ತಿಂಡಿ ಚಕ್ಕೆ ಬೂಸ ರವೆ.
ಮಕ ಒಂಚೂರು ಕಟ್ಬಿಟ್ಟಿದ್ದೀವಿ.
ಹಾಂ ಹಾಂ.
ಹ್ಞೂ,
ಕರ ಚೆನ್ನಾಗಿ ಬಿಟ್ಟರೆ ಕರ ಮಾತ್ರ
ಎರಡಕ್ಕೂ ಅದೇ.
ಹಾಂ, ಎರಡ್ಕೊನು.
ಇಲ್ಲಿ ನಾ ಅಡ್ಡ ಬಂದಿಲ್ಲ.
ಹಾಂ ಹಾಂ. ಐನೂರು ರೂಪಾಯಿ ಚಾರ್ಜ್ ಇಲ್ಲನು?
ಹಾಂ, ಐನೂರು ರೂಪಾಯಿ ಸರ್.
ಹಾ.
ಹಾಂ.
ಹಾಂ, ಏ ಇನ್ನೊಂದು ಹೊಸ ಚೆನ್ನಾಗಿಲ್ಲ ಬಿಡು.
ಇಲ್ಲ ಅವನ ಇದಾವ ಕರುಗಳು ನೋಡೋಂಥವು?
ಅಲ್ಲಿ ಅವೇ ತೋರಿಸ್ತೀನಿ ಸರ್, ತೋರಿಸ್ತೀನಿ.
ಹಾಂ ಹಾಂ. ಇನ್ನು ಇದ್ರದ್ದು ಇನ್ನೂ ಈ ಕಡೆ ಬಿದ್ದಿಲ್ಲ,
ಇನ್ನು ಈ ಕಡೆ ಬಿದ್ದಿಲ್ಲ ಸರ್ ಅವ್ರದ್ದು.
ಕೊಡಲ್ಲ
ಕೊಡಂಗಿದ್ರೆ ಕೇಳ್ಕೊಂಡು ಯಾವತ್ತು ನನ್ನ ನಂಬರ್ ಹತ್ರ ಕೇಳ್ಬಿಟ್ಟು ಫೋನ್ ಹಾಕ್ತೀಯಾ?
ಕೊಡಲ್ಲ ಅಂತಾನೆ. ಮುಚ್ಚಿ ಅವ್ರು ಕೊಡಿ. ಇವತ್ತಿಗೆ ಯಾರು ಬಂದಿರೋ ಕೊಡಲ್ಲ ಅಂತಾರೆ.
ನೀವು ಯಾವ್ದು ಕೊಡೋದಿಲ್ಲ.
ಯಾರು?
ಇಲ್ಲ ಸರ್.
ಮತ್ತೆ ಬೇರೆನಾಗ
ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನಂದದಲ್ಲ ಹೇಳ.
ಹಂಗೆ ಹೇಳ್ತೀನಿ, ನೀನು ಹೇಳು.
ಹಾಂ,
ಏ ಕೊಟ್ಬಿಡ, ಅಲ್ಲಿ ತೋರ್ಸು
ಹೇಳಿ ಹೇಳಿ ನೀವು ಹೇಳಿ, ಪರವಾಗಿಲ್ಲ.
ನೀನೇಂತ ಹೇಳೋ.
ಹೇಳ.
ನೀನು ತಗೊಂಡಿದ್ದವನಾ?
Double eight six one eight five zero five two nine.
Double eight six one eight five zero five two nine.
ಸರಿ, ಏನು ತಪ್ಪಿಲ್ಲ.
ನೀನು ತಗೊಂಡಿದ್ದಾವ ಯಾವ್ರವು?
ನೋಯ್ ಹೋಗಿದ್ದಾ ಹೋಗಿದ್ದ ಅಲ್ಲಿ
ನೀನೆಲ್ಲ ಹೋಗಿ ಇಷ್ಟಪಟ್ಟ
ಮಗ ನೀನು.
ಅದು ಹಾಂ,
ಸರ್, ಯಾವ ಚಾನೆಲ್ ಇದು?
Girish V Hallikar ಅಂತ.
ಅದೇನು ಮಾಡೋಕ್ಕಾಗ್ತದೆ, ಫಲ ಇಸ್ಕೊಬೇಕು.
ಒಂದೇ ಹೋಯ್ತು.
ಹಾಂ, ಯೂಟ್ಯೂಬಲ್ಲಿ ದುಡ್ಡು ಕಟ್ಬಿಟ್ಟು ನಿಮ್ಮ ಹೆಸರು
ಇವ ಇವನು ಮಾಡ್ಕೊಳಕ್ಕಾಗಲ್ಲ ಕೇಳ, ಅವನೇನೆ ಹಂಗದೆ
ಸೈಬರ್ಗೆ ಹೋಗ್ಬಿಟ್ಟು ಅದು ಯೂಟ್ಯೂಬಿಂದ ಇಸ್ಕೊಟ್ಟು ದುಡ್ಡು ಕಟ್ಟಿಸ್ಕೊತಾರೆ.
ಆಕಾರದಲ್ಲಿ ಕಡೆಗೆ ಇವಾಗ ಕೆಡವದೆ
ಚೆನ್ನಾಗಿ ಬಂದಿದ್ರೆ
ಸರಿಯಿಲ್ಲ ಬಾ.
ಕಾಡಿನ ಬಂದಿದ್ದಲ್ಲ ಕುಟ್ಕೊಂಡು
ಬತ್ತಿ ಬರ್ತಾ ಇದ್ದೀವಿ, ಬರಂಗಿಲ್ಲ ಬಾ, ಹೋಯ್ತಾ ಇದ್ದೀವಿ
ಸೂಪರ್ ಬಂದರೆ ನಿಮಗೆ ಯೂಟ್ಯೂಬಿಂದ ಕೊಡ್ತಾರೆ.
ಬಾಯಿಲಿ
ಬಾ.
ಹಾಂ,
ಕಟ್ಟಿಸ್ತಿಲ್ವಾ?
ನಿಮಗೆ ಏ ಒಂದು ಸಾವಿರನೋ ಒಂದೂವರೆ ಸಾವಿರನೋ ಎರಡು ಸಾವಿರ
ಕೇಳಿ ಬರ ಕಡೆ ಕಡೆ.
ಬಾಯಿಗೆ.
ಬರುತ್ತೆ.
ಗಡಿ ತಿಗ ಮುಚ್ಕೊಂಡು ನಿಂತದ್ ನಾವ್ ಹಿಂಗ್ ಬಂದ್ರೆ ಅವಾಗ ನಿಂತ್ಕೊಳೋದ್ ಹಿಂಗೆ.
ಕಟ್ಟಿಸ್ಕ ಎಷ್ಟು ಕಟ್ಟಿಸ್ಕ ಏನು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಏನಿಲ್ಲ.
ಏನಿಲ್ಲ ನಮ್ಮ ಒಂದು ನೋಡಿ ಹೆಂಗ್ ನಿಂತ್ಕೊತ ತಿಗ ಮುಚ್ಕೊಂಡು.
ಒಂದಿಷ್ಟು ದುಡ್ಡು ಕಟ್ಬಿಟ್ರೆ
ನಿಂದು ಮಾಡಿಕೊಳ್ಳೋದು ಬಾ.
ಅವಾಗ ನೀವು ಇದು ಮಾಡ್ಕೊತಾರೆ.
ಏ ಯಾವುದು ಬೇಡವಾ, ಇದೇ ಮಾಡಿ ಬಿಡೋದು.
ಅವಾಗ ನೋಡಿ, ನಮ್ಮದು ಮೂ ಎರಡು ಲಕ್ಷದ
ಏ ದುಡ್ಡು ಬೇಕು, ಯಾವತ್ತು ಬೇಕಂಬರ.
ಮೂರು ಲಕ್ಷದ ಹತ್ತು ಸಾವಿರ ಜನ ನೋಡೋರು.
ಅದು ನಾಗರಾವು ಒಂದೇ, ಅದು ಒಂದೇ.
ಮೂರು ಲಕ್ಷದ ಹತ್ತು. ಹಾಂ,
ನೀವು ಬೈಬೇಡ ಇವ್ರಿಗೆ, ಪಾಪ ಅಂದ್ಬಿಡ್ತದೆ.
ಈಗ ಏನಿಲ್ಲ ಅಂದ್ರೂ ಒಂದು ನಲ್ವತ್ತೈದು ಸಾವಿರ ರೂಪಾಯಿ ಮೇಲೆ ಬಂದಿರ್ತದೆ ಅವನಿಗೆ. ಅವನು ಯೂಟ್ಯೂಬು.